ಕೊಡ್ಲಿಕ್ಕೆ ಆಮೇಲೆ ನಮ್ಮ ಪಂಚ ಟ್ರಸ್ಟ್ ಕಮಿಟಿ ಇದೆ, ಅವರು ಎಲ್ಲರೂ ಕೂಡಿ ಇದು ನಮ್ಮ ವಿದ್ಯಾನಗರದ ಏನೈತಲ್ಲ, ಇದು ವಿದ್ಯಾನಗರದ ಏರಿಯಾ ಭಾಳ ದೊಡ್ಡದೈತಿ. ಜನರು ಸಾಕಷ್ಟು ಇದ್ದಾರೆ ನಮ್ಮಲ್ಲಿ, ಸಾಕಷ್ಟು ಜನ ಅದಾರ. ಎಲ್ಲರೂ ಜ- ತನು ಮನ ಧನದಿಂದ ನೀವು ಸಹಾಯ ಮಾಡಿದ್ರೆ ಇದು ಅಂತ ಒಂದ್ ಯಾಕೆ ನಾವು ನಾಲ್ಕು ಆಗ್ತೈತಿ. ಅದಕ್ಕೆ ನಾನು ಅವರಿಗೆ ಶುಭ ಕೋರಿ ಇದೊಂದು ಎರಡು ಮಾತಾಡಲಿಕ್ಕೆ ನಾನು ಆಸ್ಪದ ಕೊಡ್ತೀನಿ. ತಮ್ಮೆಲ್ಲರಿಗೂ ಧನ್ಯವಾದ.
ಈ ಸಮಾಜದ ಏನಾದರೂ ಒಂದು ಅಭಿವೃದ್ಧಿ ಕಾರ್ಯಕ್ರಮದೊಳಗೆ ನಾವು ಸಹಿತ ಪಾಲ್ಗೊಂಡು ನಮ್ಮಿಂದ ಸಾಧ್ಯವಾಗಿರ್ತಕ್ಕಂಥ ಕಾರ್ಯವನ್ನು ನಾವು ಮಾಡೋಣ ಅನ್ನುವಂತಹದ್ದನ್ನ ಶಕ್ತಿ ಮೀರಿ ನಾವು ಇಲ್ಲಿ ಪ್ರಯತ್ನದಲ್ಲಿ ಇವತ್ತು ಮಿತ್ರ ಮಂಡಳಿಯ ಹದಿನೆಂಟು ಜನ ಸದಸ್ಯರು ಸಹಿತ ಅತ್ಯಂತ ಉತ್ಸಾಹದಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ನಾವು ಅಧ್ಯಕ್ಷನಾಗಬೇಕು, ನಾವು ದೊಡ್ಡವರಾಗಬೇಕು ಅನ್ನುವಂಥ ಭಾವನೆಯನ್ನು ಇಟ್ಕೊಳ್ಳದೆ ಹಗಲನ್ನದೆ ಇರಳನ್ನದೆ ಇಲ್ಲಿ ಸಾಕಷ್ಟು ಕಾರ್ಯಕ್ರಮದಲ್ಲಿ ಶ್ರಮಿಸಿ ತನು ಮನ ಧನದಿಂದ ಪ್ರಯತ್ನ ಮಾಡಿ ಸಾಕಷ್ಟು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಾವು ಮುಂದಾಗಿದ್ದೇವೆ. ಅದೇ ರೀತಿ ಇನ್ನು ಬರ್ತಕ್ಕಂಥ ಮುಂದಿನ ದಿನದೊಳಗೆ ನಮ್ಮ ಹಿರಿಯರಾದಂತಹ ಈ ಭಾಗದ ಪಂಚ ಪ್ರಮುಖರು ಯಾವುದೇ ಯೋಜನೆಯನ್ನು ಹಾಕೊಳ್ಳಿ, ಆ ಎಲ್ಲ ಕಾರ್ಯಕ್ರಮಗಳಿಗೂ ಸಹಿತ ನಾವು ಅವರೊಂದಿಗೆ ಕೈ ಜೋಡಿಸಿ ಅವರೊಂದಿಗೆ ಪ್ರತಿಯೊಂದು ಪ್ರಯತ್ನದೊಳಗೆ ನಾವು ಸಹಿತ ಅವರೊಂದಿಗೆ ಇದ್ದು.
ವಂದೇ ಮಾತರಂ. ಜೈ ಜೈ ಶ್ರೀರಾಮ್.
बोलो भारत माता की जय। बोलो भारत माता की
ಜೈ.
लय बोलतो, त्रास करतात. लय त्रास होतो. हा बरं, अध्यक्ष.
ए ಅಣ್ಣ ಕಾಡುವೆ ಹೋಗಿ.
Hello hello.